ಅನೇಕ ಅಹಿತಕರ ಘಟನೆಗಳು ನಮ್ಮನ್ನು ಮತ್ತೆ ಮತ್ತೆ ಈ ಜಿಲ್ಲೆಯ ಸಾಮಾಜಿಕ ಸಾಮರಸ್ಯದ ಶಾಶ್ವತ ಶಾಂತಿ ಆಗಬೇಕು ಅನ್ನುವಂಥ ದೃಷ್ಟಿಯಲ್ಲಿ ನಾವು ಮಾತಾಡ್ತಲಿದ್ವಿ. ಮತ್ತೆ ಮತ್ತೆ ಘರ್ಷಣೆಗಳಾಗ್ತಾ ಇದೆ. ಈ ಒಂದು ಜಿಲ್ಲೆಯಲ್ಲಿ ಧರ್ಮಾಧಾರಿತವಾದ ರಾಜಕೀಯ ಹತ್ಯೆಗಳು ಸುಮಾರು ಆಗಿದೆ. ನಮ್ಮ ತಿಳುವಳಿಕೆ ಪ್ರಕಾರ 50ಕ್ಕಿಂತಲೂ ಹೆಚ್ಚು ಪ್ರಕರಣಗಳು ಕಳೆದ 25-30 ವರ್ಷಗಳಿಂದ ನಡೆದಿರ್ತಕ್ಕಂಥದ್ದನ್ನು ನಾನು ತಮ್ಮ ಗಮನಕ್ಕೆ ತರ್ತಾ, ಇಲ್ಲಿ ಒಂದು ಶಾಶ್ವತ ಶಾಂತಿಯನ್ನು ಕಾಯಮಾಗಿ ಇರಬೇಕು ಅನ್ನುವಂಥ ಅಪೇಕ್ಷೆ ನಮ್ಮ ಎಲ್ಲರದು. ಇವತ್ತು ನಾನು ಯಾವಾಗಲೂ ಒಂದು ಮಾತನ್ನು ಹೇಳ್ತಿದ್ದೆ, ಪಿತೂರಿದಾರರನ್ನ ಯಾರು ಈ ಗಲಭೆ ಹಿಂದೆ ಇದ್ದಾರೆ, ಆ ಪಿತೂರಿದಾರರನ್ನ ಅವರ ಮೇಲೆ ಕ್ರಮವನ್ನು ಕೈಗೊಂಡ್ರೆ ಈ ಗಲಾಟೆಗಳು ಶಾಶ್ವತವಾಗಿ ನಿಂತು ಹೋಗುತ್ತೆ ಅಂತ. ಇವತ್ತು ಕೂಡ ಅದೇ ಮಾತನ್ನು ನಾನು ಹೇಳ್ತಾ ಇದ್ದೀನಿ. ನಮಗೆಲ್ಲ ಶಾಶ್ವತದ ಶಾಂತಿ ಬೇಕಾಗಿದೆ. ಆಂಟಿ ಕಮ್ಯುನಲ್ ಫೋರ್ಸ್ ಒಂದು ರೀತಿಯಲ್ಲಿ ಸ್ಪೆಷಲ್ ಫೋರ್ಸನ್ನು ಮಾಡ್ತೇವೆ ಅಂತೇಳಿ ಸರ್ಕಾರ ಘೋಷಣೆ ಮಾಡಿ ಈಗಾಗಲೇ ಆದೇಶವನ್ನು ಹೊರಡಿಸಿದೆ. ಈ ಜಿಲ್ಲೆಯಲ್ಲಿ ಶಾಶ್ವತ ಶಾಂತಿಯನ್ನು ನೆಲೆಗೊಳಿಸುವ ದೃಷ್ಟಿಯಲ್ಲಿ ಸರ್ಕಾರದ ಕಡೆಯಿಂದ ಪ್ರಯತ್ನಗಳಾಗ್ತಾ ಇಲ್ಲಿ ಬಹಳ ಜನರ ಅಪೇಕ್ಷೆ ಮೇರೆಗೆ ಅಧಿಕಾರಿ ಬದಲಾವಣೆ ಕೂಡ ಆಗಿದೆ. ಈ ಒಂದು ಶಾಶ್ವತ ಶಾಂತಿಯನ್ನು ನೆಲೆಗೊಳಿಸ್ತಕ್ಕಂಥ ದೃಷ್ಟಿಯಲ್ಲಿ ಪ್ರಯತ್ನಗಳು ನಡೀತಾ ಇರುವಾಗ ಅಶಾಂತಿಯನ್ನು ಬಯಸುವವರು, ಈ ಜಿಲ್ಲೆಯ ಶಾಂತಿಯನ್ನೇ ಬಯಸದಿರ್ತಕ್ಕಂಥ ಕೆಲವು ಜನ ಅಪಸ್ವರವನ್ನು ಮಾಡ್ತಕ್ಕಂಥ ನಾವು ನೋಡ್ತಾ ಇದ್ದೀವಿ. ಈ ಒಂದು ಫೋರ್ಸನ್ನು ಮಾಡ್ತಕ್ಕಂಥದ್ದು ಒಂದು ವರ್ಗ ಜನರನ್ನ ಉದ್ದೇಶ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಅವರ ಮೇಲೆ ಕಿರುಕುಳ ಮಾಡ್ತಕ್ಕಂಥ ದೃಷ್ಟಿಯಲ್ಲಿ ಇದನ್ನು ಮಾಡ್ತಾರೆ ಅಂತ ಹೇಳ್ತಕ್ಕಂಥದ್ದು. ಬಹುಶಃ ನಾವು ಈ ಜಿಲ್ಲೆಯ ಶಾಂತಿಯನ್ನು ಬಯಸ್ತಕ್ಕಂಥ ಪ್ರತಿಯೊಬ್ಬರು ಕೂಡ ಈ ಒಂದು ಸ್ಪೆಷಲ್ ಫೋರ್ಸ್ ಏನಿದೆ ಅದು ಈ ಒಂದು ಜಿಲ್ಲೆಯ ಶಾಂತಿಯ, ಶಾಶ್ವತ ಶಾಂತಿಗೆ ಒಂದು ತಳಪಾಯ ಆಗುತ್ತೆ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳ್ತೀನಿ. ಈ ಒಂದು ಕ್ರಮವನ್ನು ನಾವು ಜಿಲ್ಲೆಯ ಕಾಂಗ್ರೆಸ್ನ ವತಿಯಿಂದ ನಾವು ಸ್ವಾಗತ ಮಾಡ್ತಿದ್ದೇವೆ. ಇದು ಪರಿಣಾಮಕಾರಿಯಾಗಿ ಇದರ ಕೆಲಸ ಕಾರ್ಯಗಳಾಗಬೇಕಾಗಿದೆ. ಅದಕ್ಕೆ ಬೇಕಾದಂಥ ಅಧಿಕಾರಿಗಳು ಯಾರು ಹಾಕಬೇಕು ಅಂತ ತೀರ್ಮಾನ ಆಗಿ, ಯಾರು ಹಾಕಬೇಕು ಅಂತೇಳಿ ಒಂದು ಆದೇಶ ಬಂದಿದೆ. ಅದರಲ್ಲಿ ಒಂದು ಒಳ್ಳೆಯ ಎಲ್ಲ ಸಮಾಜ ಜನರನ್ನ ವಿಶ್ವಾಸ ತೆಗೆದುಕೊಂಡು ಕೆಲಸ ಮಾಡತಕ್ಕಂಥ ಅಧಿಕಾರನ ಹಾಕಿ ಇದು ಒಂದು ರೀತಿಯಲ್ಲಿ ನಿರ್ಭೀತಿಯಿಂದ ಜನ ಉಸಿರಾಡ್ತಕ್ಕಂಥ ಒಂದು ಒಂದು ಕೆಲಸ ಆಗಲಿ ಅನ್ನುವಂಥದ್ದು ನನ್ನ ಅಪೇಕ್ಷೆ. ಕೆಲವು ಜನರಿಗೆ ಶಾಂತಿ ಬೇಕಾಗಿಲ್ಲ. ನಾನು 2 ಸಾರಿ ಉಸ್ತುವಾರಿ ಮಂತ್ರಿಯಾಗಿ ಕೆಲಸ ಮಾಡಿದವನು. ಇಲ್ಲಿ ಒಂದು ಕೋಮು ಘರ್ಷಣೆ ಅಥವಾ ಮತೀಯ ಸಂಘರ್ಷಗಳಾದಾಗ ನಾವೊಂದು ಜಿಲ್ಲೆಯಲ್ಲಿ ಶಾಂತಿ ಸಭೆಯನ್ನು ಕರಿತಿದ್ವು. ಶಾಂತಿ ಸಭೆಗೆ ಎಲ್ಲ ಪಕ್ಷದ ಮುಖಂಡರನ್ನ ಕರಿತಿದ್ವು, ಎಲ್ಲರೂ ಬರ್ತಾ ಇದ್ರು. ಆದರೆ ಕೆಲವು ಸಮಯದ ನಂತರ ಕೆಲವು ಸಂಘಟನೆಗಳು ಆ ಶಾಂತಿ ಸಭೆಗೆ ಬರ್ತಾನೆ ಇರಲಿಲ್ಲ. ಅಂದ್ರೆ ಅವರಿಗೆ ಉದ್ದೇಶ ಶಾಂತಿ ಸಭೆಯಲ್ಲಿ ಬಂದು ಶಾಂತಿ ಸಾಮರಸ್ಯ ಉಳಿಸ್ತಕ್ಕಂಥದ್ದು ಅವರಿಗೆ ಇಷ್ಟ ಇಲ್ಲ. ಅವರ ರಾಜಕೀಯ ಬೆಳೆಯನ್ನು ಬೇಯಿಸಬೇಕಾದ್ರೆ ಇಲ್ಲಿ ಗಲಾಟೆಗಳಿದ್ರೆ ಮಾತ್ರ ಅವರ ರಾಜಕೀಯ ಬೇಳೆ ಬೇಯಿಸ್ಲಿಕ್ಕೆ ಆಗುತ್ತೆ. ಕೆಲವರಿಗೆ ಇಲ್ಲಿ ಗಲಾಟೆಯೇ ಬೇಕು, ಆ ಗಲಾಟೆಯ ಮೂಲಕ ರಾಜಕೀಯ ಲಾಭ ಆಗುತ್ತೆ ಅಂತ ಅವ್ರ ಲೆಕ್ಕಾಚಾರ. ನಮಗೆ ಘರ್ಷಣೆ ಬೇಕಾಗಿಲ್ಲ, ಗಲಾಟೆ ಬೇಕಾಗಿಲ್ಲ. ಅಮಾಯಕರ ಹತ್ಯೆಯು ನಮ್ಮ ಜಿಲ್ಲೆಯಲ್ಲಿ ಆಗಬಾರ್ದು. ಇವತ್ತು ಯಾರು ಅಮಾಯಕರು, ಯಾರು ರ್ಯಾಡಿಕಲ್ಸ್ ಅಂತೇಳಿ ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾಗಿಲ್ಲ, ಇದಕ್ಕೆ ಜಾತಕ ನೋಡ್ಬೇಕಾಗಿಲ್ಲ. ಎಲ್ರಿಗೂ ಗೊತ್ತಿದೆ ಯಾರು ವಾಟ್ಸಪ್ ಅಲ್ಲಿ ಮಾತಾಡ್ತಾರೆ, ಯಾರು ಕೋಮು ಭಾವನೆಯನ್ನು ಮುಂದಿಟ್ಟುಕೊಂಡು ಮಾತಾಡ್ತಾರೆ, ಅವರು ಎಲ್ಲರೂ ಕೂಡ ಇಲ್ಲಿರುವಂತಹ ಪ್ರತಿಯೊಬ್ಬ ನಾಗರಿಕರಿಗೆ ಗೊತ್ತಿದೆ, ಪತ್ರಿಕಾ ಸ್ನೇಹಿತರಿಗೆ ಕೂಡ ಗೊತ್ತಿದೆ ಯಾರು ಕೋಮು ಪ್ರಚೋದನೆ ಮಾಡ್ತಕ್ಕಂಥವರಿದ್ದಾರೆ. ಇವತ್ತು ಮೊನ್ನೆ ಅಧಿಕಾರಿಗಳು ಬದಲಾವಣೆ ಆದ ನಂತರ ವಾಟ್ಸಪ್ನಲ್ಲಿ ಕೂಡ ಕೆಲವು ಮಾತಾಡ್ತಕ್ಕಂಥ ಕಡಿಮೆ ಆಗಿದೆ ಅಂತ ಹೇಳುವುದನ್ನು ನಾನು ಗಮನಿಸ್ತಾ ಇದ್ದೇನೆ. ಹೌದು, ಇವತ್ತು ಕೋಮು ಪ್ರಚೋದನೆ ಭಾಷಣ ಮಾಡೋದ್ರಿಂದಾಗಿ ಅಮಾಯಕರು ಸಾಯ್ತಾರೆ, ಅಮಾಯಕರ ಹತ್ಯೆ ಆಗ್ತದೆ. ಒಂದು ಸ್ಪಷ್ಟ ಉದಾಹರಣೆ ಬಂಟ್ವಾಳದಲ್ಲಿ ಆದಂತ ರಹೀಮನ ಹತ್ಯೆ. ಅವನು ಯಾವುದೇ ಸಂಘಟನೆಗೆ ಸೇರಿದವನಲ್ಲ, ಒಬ್ಬ ಅಮಾಯಕ. ಇವತ್ತು ಅಲ್ಲ, ಎಲ್ಲಾ ಜಾತಿ, ಎಲ್ಲಾ ಧರ್ಮದ, ಎಲ್ಲಾ ಭಾಷೆಯ ಜನ ಆ ಊರಿನಲ್ಲಿ ಮಾತಾಡ್ತಾರೆ, ಅವರ ಅಭಿಪ್ರಾಯ ಹೇಳ್ತಾ ಇದ್ದಾಗ ನಮಗೆ ಮನಸ್ಸಿಗೆ ತುಂಬಾ ನೋವಾಗ್ತದೆ. ಅಮಾಯಕನ ಹತ್ಯೆ ಆಗಿದ್ದು ಕಾರಣ ಏನು ಅಂತ ಹೇಳಿದ್ರೆ ಈ ಪ್ರಚೋದನೆ ಮಾಡ್ತಕ್ಕಂಥ ಕೆಲಸದಿಂದ ಆಗಿದೆ ಅಂತ ಹೇಳುದು ನಾವು ಸ್ಪಷ್ಟವಾಗಿ ಗಮನಿಸಬಹುದು. ಆದ್ದರಿಂದಾಗಿ ಪೊಲೀಸರನ್ನ ಅಧೀನರನ್ನಾಗಿ ಮಾಡ್ತಕ್ಕಂಥ, ಪೊಲೀಸರ ಧೈರ್ಯವನ್ನು ಕುಗ್ಗಿಸ್ತಕ್ಕಂಥ ಪ್ರಯತ್ನಗಳು ಈ ಪತ್ರಿಕೆಯಲ್ಲಿ ನಾನು ನೋಡ್ತಾ ಇದ್ದೀನಿ. ಇವತ್ತು ಕೆಲವು ಪಕ್ಷದ ಮುಖಂಡರು ಹೇಳಿಕೆಯನ್ನು ಕೊಡ್ತಾ ಅಮಾಯಕರ ಮೇಲೆ ಕ್ರಮವನ್ನ ಮಾಡ್ತದೆ, ಕಿರುಕುಳ ಕೊಡ್ತಾ ಇದ್ದಾರೆ. ಅಮಾಯಕರು ಯಾರು ಅಲ್ಲ, ಯಾರು ಹೌದು ಅಂತ ಹೇಳುವುದನ್ನ ಸಮಾಜ ಖಂಡಿತವಾಗಿ ಗುರುತಿಸಿಕೊಂಡಿದೆ ಅಂತ ಹೇಳುವಂತ ನನ್ನ ಅಭಿಪ್ರಾಯ. ಖಂಡಿತವಾಗಿ ನನಗೆ ವಿಶ್ವಾಸ ಇದೆ, ಇವತ್ತು ಹೊಸ ವ್ಯವಸ್ಥೆಯಲ್ಲಿ ಯಾರು ಪ್ರಚೋದನೆಕಾರಿಯಾಗಿ ಮಾತಾಡ್ತಾರೆ, ಯಾರು ಗಲಾಟೆಗಳಿಗೆ, ಘರ್ಷಣೆಗಳಿಗೆ ಅವಕಾಶ ಮಾಡಿಕೊಡ್ತಾರೆ, ಗಲಾಟೆಯ ಮೂಲಕ ರಾಜ್ಯಕ್ಕೆ ಬೇಳೆ ಬೇಯಿಸ್ತಕ್ಕಂಥ ಶಕ್ತಿಗಳು ಯಾವುದಿದೆ ಅಲ್ಲ ನಿಯಂತ್ರಣ ಮಾಡುವಲ್ಲಿ ಕೆಲಸ ಕಾರ್ಯಗಳು ಖಂಡಿತ ಆಗುತ್ತೆ ಅನ್ನುವಂಥ ವಿಶ್ವಾಸ ನಮಗಿದೆ. ನಮ್ಮ ಜಿಲ್ಲೆಯಲ್ಲಿ ಶಾಶ್ವತ ಶಾಂತಿ ಆಗಬೇಕು ಅಂತ ಹೇಳಿದ್ರೆ ಇವತ್ತು ಮನುಷ್ಯ ಮನುಷ್ಯನ ಮಧ್ಯೆ ಅಪನಂಬಿಕೆ, ಅವಿಶ್ವಾಸ ಇದ್ದಾಗ ಘರ್ಷಣೆ ಆಗಿ ಸಣ್ಣ ಪುಟ್ಟ ಹತ್ಯೆಗಳಾಗುತ್ತೆ ಅಂತ ಲೆಕ್ಕಾಚಾರ ಆಗ್ತಕ್ಕಂಥದ್ದು ಬಹುಶಃ ಈ ಜಿಲ್ಲೆಯ ವಾತಾವರಣ ನೋಡಿದಾಗ ಇದನ್ನ ನಾನು ಒಂದು ಹಂತಕ್ಕೆ ಇದು ಮುಂದಕ್ಕೆ ಹೋದ್ರೆ ಒಂದು ಜನಾಂಗೀಯ ಘರ್ಷಣೆಗೆ ಮೂಲ ಕಾರಣ ಆಗ್ಬೋದು. ಮಣಿಪುರದಲ್ಲಿ ಆಗ್ತಕ್ಕಂಥ ಘರ್ಷಣೆಯನ್ನ ನಾವು ಇಲ್ಲಿ ಕೂತ್ಕೊಂಡು ಅದರ ಬಗ್ಗೆ ತಿಳಿದುಕೊಂಡು ಮಾತಾಡ್ತೀವಿ. ಆದರೆ ಮಣಿಪುರ ಮಂಗಳೂರಲ್ಲಿ ಆಗಬಾರ್ದು.
ಅಥವಾ ಬೋಸ್ನಿಯಾ ಅನ್ನುವಂಥ ದೇಶದಲ್ಲಿ ಆಗ್ತಕ್ಕಂಥ ಮತೀಯ ಸಂಘರ್ಷ ನಾಳೆ ಮಂಗಳೂರಿನಂಥ ನಗರದಲ್ಲಿ ಆಗಬಾರ್ದು. ಇವತ್ತು ನನಗೆ ನಮ್ಮ ಗಮನಕ್ಕೆ ತರ್ತಕ್ಕಂಥದ್ದು, ಬೋಸ್ನಿಯಾದಲ್ಲಿ ಆಗ್ತಕ್ಕಂಥ ಘರ್ಷಣೆಗೆ ಅಲ್ಲಿಯ ಪೊಲೀಸರು ನಿಯಂತ್ರಣ ಮಾಡಲಿಕ್ಕೆ ಆಗುವುದಿಲ್ಲ. ವಿಶ್ವಸಂಸ್ಥೆ ಬೇರೆ ದೇಶದ ಪೊಲೀಸರನ್ನ ಅಲ್ಲಿ ಕಳಿಸ್ತಾರೆ ಪೊಲೀಸ್ ಕೆಲಸವನ್ನು ಮಾಡಲಿಕ್ಕೆ. ನಮ್ಮ ಜಿಲ್ಲೆಯಿಂದ ಅನೇಕ ಜನ ಪೊಲೀಸರು ಬೋಸ್ನಿಯಾಕ್ಕೆ ಹೋಗಿದ್ದಾರೆ. ಜಯಂತ್ ಶೆಟ್ಟಿ ಅವರು ಹೋಗಿದ್ದಾರೆ, ಸಂಜೀವ್ ನಾಯಕ್ ಹೋಗಿದ್ದಾರೆ, ಇಲ್ಲಿ ಸುಮಾರು ಜನ ಬೋಸ್ನಿಯಾಕ್ಕೆ ಹೋಗಿದ್ದಾರೆ. ಬೋಸ್ನಿಯಾಕ್ಕೆ ಪೊಲೀಸರು ಇದ್ದಾರೆ. ಅಲ್ಲಿಯ ಸ್ಥಳೀಯವಾದ ಪೊಲೀಸರಿಂದ ನಿಯಂತ್ರಣ ಮಾಡಲಿಕ್ಕೆ ಅಸಾಧ್ಯವಾಗ್ತಾ ಇರತಕ್ಕಂಥದ್ದು. ಅದಕ್ಕಾಗಿ ಇವತ್ತು ಬೇರೆ ದೇಶದ ಪೊಲೀಸರ ಕೆಲಸ ಮಾಡ್ತಕ್ಕಂಥ ಅನಿವಾರ್ಯ ಸನ್ನಿವೇಶ ನಿರ್ಮಾಣ. ಅಂತ ಪರಿಸ್ಥಿತಿ ನಮ್ಮ ದೇಶಕ್ಕೆ ಬರಬಾರ್ದು, ನಮ್ಮ ಪ್ರದೇಶಕ್ಕೆ ಬರಬಾರ್ದು, ನಮ್ಮ ಜಿಲ್ಲೆಗೆ ಬರಬಾರ್ದು ಅಂತ ಹೇಳುವಂತ ನಮ್ಮ ಅಪೇಕ್ಷೆ. ಇಲ್ಲಿ ಮತ್ತೊಂದು ಮಣಿಪುರ ಆಗ್ತಕ್ಕಂಥ ಪರಿಸ್ಥಿತಿ ನಮ್ಮ ಜಿಲ್ಲೆಯಲ್ಲಿ ಬರಬಾರ್ದು ಅಂತ ಹೇಳುವಂಥದ್ದು ಪ್ರತಿಯೊಬ್ಬ ನಾಗರಿಕನ ಒಂದು ಅಪೇಕ್ಷೆ, ಇಚ್ಛೆ ಕೂಡ. ಆ ದೃಷ್ಟಿಯಲ್ಲಿ ಏನು ಪೊಲೀಸ್ ವ್ಯವಸ್ಥೆ ಅಡಿಯಲ್ಲಿ ಕಠಿಣವಾದ ನಿರ್ದಾಕ್ಷಿಣ್ಯವಾದ ಕ್ರಮವನ್ನು ಕೈಗೊಳ್ತಾರೆ, ಅದಕ್ಕೆ ಸ್ವತಂತ್ರವಾಗಿ ಅವರು ಕೆಲಸ ಮಾಡಲಿಕ್ಕೆ ನಾವೆಲ್ಲರೂ ಅವರಿಗೆ ಸಹಕಾರ ಕೊಡ್ತಕ್ಕಂಥದ್ದು ಅಗತ್ಯ ಇದೆ. ಮಾಧ್ಯಮದ ಸ್ನೇಹಿತರು ಕೂಡ, ನೀವು ಕೂಡ ಈ ಜಿಲ್ಲೆಯ ಶಾಶ್ವತ ಶಾಂತಿಯನ್ನು ನೆಲೆಸಿಕೊಳ್ಳುವ ರೀತಿಯಲ್ಲಿ ಪೊಲೀಸರ ಕ್ರಮವನ್ನ ಖಂಡಿತವಾಗಿ ನೀವು ಸ್ವಾಗತಿಸಬೇಕಾಗುವುದು ಅಗತ್ಯ ಇದೆ. ಯಾರು ಯಾರು ಕೆಲವು ಜನ ಈ ಜಿಲ್ಲೆಯಲ್ಲಿ ಘರ್ಷಣೆ ನಿರಂತರವಾಗಿ ಆದರೆ ಅವರಿಗೆ ಲಾಭ ಆಗತ್ತೆ ಲೆಕ್ಕಾಚಾರ. ಗಲಾಟೆಯನ್ನ ಇಷ್ಟಪಡ್ತಕ್ಕಂಥ ಕೆಲವು ಮಂದಿ ಈ ವ್ಯವಸ್ಥೆಯನ್ನ ವಿರೋಧ ಮಾಡ್ತಾರೆ. ಇದು ಒಂದು ವರ್ಗದ ಜನರಿಗೆ ದಬ್ಬಾಳಿಕೆ ಮಾಡ್ತಕ್ಕಂಥ ಖಂಡಿತ ಇದು ಆ ರೀತಿಯಲ್ಲಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಇವತ್ತು ಅಧಿಕಾರಶಾಹಿಯಲ್ಲಿ ಅಥವಾ ಆಡಳಿತ ಯಂತ್ರದಲ್ಲಿ ಒಂದೇ ವರ್ಗ ಜನ ಇರುವ, ಒಂದೇ ಧರ್ಮ ಜನ ಅಲ್ಲಿ ಕೆಲಸ ಮಾಡ್ತಾರೆ ಅಂತಲ್ಲ. ಬಹುಶಃ ಯಾರು ಬಹುಸಂಖ್ಯಾತ ವರ್ಗದ ಕೆಲವು ಜನ ಏನು ಮಾತಾಡ್ತಾರೆ, ಬಹುಶಃ ಪೊಲೀಸಲ್ಲಿ ಕೂಡ ಅವರ ನಂಬಿಕೆಯನ್ನು ಇಡಬೇಕು. ಪೊಲೀಸು ಏನು ಈ ಒಂದು ಒಳ್ಳೆ ಕಾರ್ಯ ಮಾಡುವಂತ ಸಂದರ್ಭದಲ್ಲಿ ಬಹುಶಃ ಅದಕ್ಕೆ ಮಧ್ಯ ಭಾವನೆಯನ್ನ ಮಾತುಗಳನ್ನು ಆಡದೆ ಬಹುಶಃ ಎಲ್ಲರೂ ಅಲ್ಪಸಂಖ್ಯಾತರು ಬಹುಸಂಖ್ಯಾತರು ಎಲ್ಲರೂ ಕೂಡ ವಿಶ್ವಾಸವನ್ನು ಇಡಬೇಕಾಗಿದೆ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಶಾಶ್ವತವಾದ ಶಾಂತಿಯನ್ನ ನೆಲೆಗೊಳಿಸ್ತಕ್ಕಂಥ ಕರ್ತವ್ಯ, ಜವಾಬ್ದಾರಿ ಪ್ರತಿಯೊಬ್ಬ ನಾಗರಿಕನಿಗೂ ಇದೆ ಅಂತ ಹೇಳ್ತಕ್ಕಂಥದ್ದು ನನ್ನ ಅಭಿಪ್ರಾಯ. ಆ ದೃಷ್ಟಿಯಲ್ಲಿ ಏನು ಈ ಒಂದು ಜಿಲ್ಲೆಯ ಸಾಮರಸ್ಯವನ್ನು ಉಳಿಸ್ತಕ್ಕಂಥ ದೃಷ್ಟಿಯಲ್ಲಿ ಇವತ್ತು ಕೆಲಸ, ಈ ಕಾರ್ಯವನ್ನ ಮಾಡಿದ್ದಾರೆ. ಮುಂದಕ್ಕೆ ಎಲ್ಲ ಧರ್ಮಾಂತರ ಹತ್ಯೆಗಳಿರ್ಬೋದು, ಯಾವುದೇ ಘಟನೆಗಳು, ಅದಕ್ಕೆ ಒಂದು ಕಡಿವಾಣ ಆಗ್ತಕ್ಕಂತ ಆಗ್ಲಿ, ಎಲ್ಲರ ಸಹಕಾರವೂ ಕೂಡ ನಾವು, ನೀವು ಕೂಡ, ಎಲ್ಲರೂ ಕೂಡ ನಾವು ಕೊಡುವ ಅಂತ ಹೇಳ್ತಕ್ಕಂಥ ಮಾತನ್ನ ನಾನು ಈ ಸಂದರ್ಭ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಜಿಲ್ಲೆಯಲ್ಲಿ ಒಂದು ಶಾಶ್ವತ ಶಾಂತಿಯನ್ನ ನೆಲೆಗೊಳಿಸ್ತಕ್ಕ ದೃಷ್ಟಿಯಲ್ಲಿ ಈ ಕ್ರಮವನ್ನ ನಾನು ಸ್ವಾಗತಿಸ್ತೇನೆ ಈ ಸಂದರ್ಭದಲ್ಲಿ ಅಂತ ಹೇಳ್ತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರ್, ನೀವು ಹೇಳಿದ್ರಿ ಶಾಂತಿಯನ್ನು ಬಯಸದಿದ್ದವರು, ಶಾಂತಿ ಸಭೆಗೆ ಬರದೇ ಇರುವವರು, ರಾಜಕೀಯ ಲಾಭ ಪಡೆಯೋರು. ಅದು ಯಾರು ಅಂತ ಹೇಳಿಲ್ಲ ನೀವು.
ಯಾರು ಅಂತ ನಿಮ್ಗೆ ಗೊತ್ತಿದೆ. ಹಾಗೆ ಹೇಳ್ಬೇಕಾದ್ರೆ ಯಾರು ನೀವೆಲ್ಲ ಶಾಂತಿ ಸಭೆಯಲ್ಲಿ ಬಂದು ಭಾಗವಹಿಸಿದಂತ ಪತ್ರಿಕಾ ಮಾಧ್ಯಮ ಸ್ನೇಹಿತರಿದ್ದಾರೆ. ಯಾರು ಬರ್ತಿರ್ಲಿಲ್ಲ ಕಡೆಗೆ. ಯಾವ ರಾಜ್ಯ ದೇಶದ ಅಧಿಕಾರ ಮಾಡಿದಂಥವ್ರು, ರಾಜ್ಯದ ಅಧಿಕಾರ ಮಾಡಿದಂಥವ್ರು ಬಹುಶಃ ಶಾಂತಿ ಸಭೆಗೆ ಬಾರದಿರತಕ್ಕಂಥ ಸ್ಥಿತಿ ಅವರ ಮನಸ್ಸಲ್ಲಿ ಹೇಗೆ ಬಂದಿದೆ, ಅದು ಸರಿಯಲ್ಲ ಅಂತ ಹೇಳ್ತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ನಿನ್ನೆ ಬಿಜೆಪಿ ನಾಯಕರು ಕೆಲವು ಆರೋಪ ಮಾಡಿದ್ರು, ಹಿಂದೆ ಘರ್ಷಣೆ ಎಲ್ಲ ಆದಾಗ ಶಾಂತಿ ಸಭೆ ನಡೀತಾ ಇತ್ತು, ಈಗ ಅದನ್ನು ಮಾಡ್ತಾ ಇಲ್ಲ.
ಶಾಂತಿ ಸಭೆ ನಾವಿದ್ದಾಗಲೂ ನಡೀತಾ ಇತ್ತು.
ಕಾಂಗ್ರೆಸ್ನವರು ಏಕಪಕ್ಷವಾಗಿ
ನಾನು ಉಸ್ತುವಾರಿ ಸಚಿವರಿದ್ದಾಗಲೂ ಶಾಂತಿ ಸಭೆಗೇನೆ ಬರ್ತಾ ಇರ್ಲಿಲ್ಲ.
ಈಗ ಏಕಪಕ್ಷೀಯವಾಗಿ ಕ್ರಮ ಕೈಗೊಳ್ತಿದ್ದಾರೆ.
ನಿಮ್ಮ ಗಮನಕ್ಕೆ ನಾನು ತರ್ತೇನೆ, ಶಾಂತಿ ಸಭೆಗೆ ಬರ್ತಾ ಇರಲಿಲ್ಲ ಕಡೆಗೆ. ಯಾಕೆಂದ್ರೆ ಶಾಂತಿ ಸಭೆ ಅವರಿಗೆ ಬೇಕಾಗಿಲ್ಲ.
ಈಗ ಮಾಡಿಲ್ಲ,
ಶಾಂತಿ ಸಭೆಯಲ್ಲಿ ಬಂದು ಏನೋ ಶಾಂತಿ ಆಗ್ಬೇಕು ಅಂತ ಹೇಳಿ ಮಾತು ಕೊಟ್ಟು ಅವರು ಹೊರಗೆ ಬಂದ್ರೆ ಜನ ಕೇಳ್ತಾರೆ, ನೀವು ಅಲ್ಲಿ ಹೇಳಿದಿರಿ ಸಭೆಯಲ್ಲಿ, ಇಲ್ಲಿ ಯಾಕೆ ಮಾತು? ಅದಕ್ಕಾಗಿ ಭಾರಿ ಬುದ್ಧಿವಂತಿಕೆಯಿಂದ ಶಾಂತಿ ಸಭೆಗೆ ಬರ್ತಾ ಇರ್ಲಿಲ್ಲ. ಇದನ್ನ ನೀವು ಕೂಡ ತಿಳ್ಕೊಂಡಿದ್ದೀರಿ. ನಾನು ಹೇಳಲಿಕ್ಕೆ ನಾನು
ಅದು ಆಗದ ಪರಿಸ್ಥಿತಿ ಅಲ್ಲ ಹೇಳಿದ್ದವರು, ಈಗದ ಪರಿಸ್ಥಿತಿ ಅವರು ಹೇಳಿದ್ದು.
ಈಗ ಅಲ್ಲ, ಶಾಂತಿ ಸಭೆಗೆ ಬರ್ತಾ ಇರ್ಲಿಲ್ಲ.
ಶಾಂತಿ ಸಭೆ ಮಾಡಿಲ್ಲ ಅಂತ ಅವರ ಆರೋಪ.
ಈಗ ಬಾರದೆ ಇದ್ದಾಗ ಯಾಕೆ ಕರೆಯುವುದು?
ಹೌದು, ಅದು 10 ವರ್ಷದ ಮೊದಲಲ್ಲ, ಈಗ ಕರೀಲಿಲ್ಲಲ್ಲ.
10 ವರ್ಷದ ಮೊದಲಾದ್ರೂ ಬರ್ತೆ, 10 ವರ್ಷ ಮೊದಲು ಕರೆದು ಈಗ ಹೇಳಿ ಅವರು ಜಿಲ್ಲಾಧಿಕಾರಿಗೆ ಹೇಳಿ ಶಾಂತಿ ಸಭೆ ಕರೀಲಿ, ನಾವೆಲ್ಲ ಬರ್ತೀವಿ ಅಂತ ಹೇಳಿದ್ರೆ ಇವ್ರು ಕರೀತಾರೆ, ಕರೆದೇ ಇರ್ತಾರ. ಈಗ ಒಂದ್ಸರಿ ಶಾಂತಿ ಸಭೆಗೆ ಬಾರದೇ ಇರ್ತಕ್ಕಂಥವ್ರು ಶಾಂತಿ ಸಭೆ ಯಾಕೆ ಮಾಡಿಲ್ಲ ಅಂತ ಕೇಳಿದ್ರೆ, ಶಾಂತಿ ಸಭೆ ಮಾಡಿದಾಗ ಬಾರದೇ ಇರ್ತಕ್ಕಂಥವ್ರು ಬಹುಶಃ ಯಾಕೆ ಶಾಂತಿ ಸಭೆ ಕರೆ ಮಾಡಿ ಅಂತ ಹೇಳಿದ್ರೆ ಯಾವ ಅರ್ಥ ಇದೆ ಅದಕ್ಕೆ? ಅದು ಹಿಪೋಕ್ರಸಿ ಅಂತ ಹೇಳಿದ್ರು ಅದಕ್ಕೆ, ಆ ವಾಕ್ಯಕ್ಕೆ ಹಿಪೋಕ್ರಸಿ ಅಂತ, ಜನರಿಗೆ ತೋರಿಕೆಗೆ ಮಾತಾಡೋದು.
ಈಗ ಈ ದ್ವೇಷದ ಭಾಷಣಗಳ ಮೇಲೆ FIRಗಳಾಗ್ತಾ ಇದೆ. ಅದಕ್ಕೆ ಅಂದರೆ ಈಸಿಯಾಗಿ ತಡೆ ಸಿಗ್ತಾ ಇದೆ. ಇದು ಅಂದರೆ ಒಂಥರ ಬೋಗಸ್ ಆಗಿಬಿಟ್ಟಿದೆ ಈ ಒಂದು FIRಗಳು.
ನೋಡಿ, ಈ FIR ನಲ್ಲಿ ಯಾವ ರೀತಿ ಹಾಕಿದ್ದಾರೆ ಅನ್ನುವಂಥ ನಮಗೆ ಗೊತ್ತಾಗೋದಿಲ್ಲ. ಪೊಲೀಸ್ನವ್ರಿಗೆ ಮಾಡ್ತಕ್ಕಂಥದ್ದು ಬಹುಶಃ ಕೋರ್ಟಲ್ಲಿ ಅದು ಕೋರ್ಟಿಗೆ ಬಿಟ್ಟಿರ್ತಕ್ಕಂಥ ವಿಚಾರ. ಆದರೂ ಕೂಡ ಇವತ್ತು ನಮ್ಮ ಈ ಒಂದು ಪ್ರಕರಣಗಳಲ್ಲಿ ನಾವು ಈ ಒಂದು ಪ್ರಕರಣಗಳು ಶಾಶ್ವತವಾಗಿ ನೆಲೆಗೊಳ್ಳುತ್ತೆ. ಇವತ್ತು ನಮ್ಮದು ಆಂಟಿ ನಕ್ಸಲ್ ಲೈಟ್ ಫೋರ್ಸ್ ಇದೆ. ಆ ರೀತಿಯಲ್ಲಿ ಆಂಟಿ ಕಮ್ಯುನಲ್ ಫೋರ್ಸ್ ಅನ್ನ ಮಾಡಿದ್ರೆ ಅದಕ್ಕೆ ಕಾನೂನಿನ ಹತೋಟಿ ಖಂಡಿತ ಸಿಗುತ್ತೆ ಅಂತ ಎನ್ನುವ ನಂಬಿಕೆ. ಮತ್ತು ಇದಕ್ಕೆ ಸೂಕ್ತವಾದ ಯಾರು ಪ್ರಚೋದನಕಾರಿ ಭಾಷಣ ಮಾಡ್ತಾರೆ ಅವರಿಗೆ ಕ್ರಮ ಜರುಗಿಸ್ತಕ್ಕಂಥ ರೀತಿಯಲ್ಲಿ ಪ್ರಯತ್ನಗಳಾಗಬೇಕು ಅನ್ನುವಂಥ ನನ್ನ ಅಭಿಪ್ರಾಯ.
ನಿಮ್ಮ ಸಲಹೆ ಏನು ಅಂತ ಸರ್ಕಾರಕ್ಕೆ?
ಸರ್ಕಾರಕ್ಕೆ ಅದೇ ಈಗ ವಾತಾವರಣ ಬದಲಾಗಿದೆ ಸ್ಥಿತಿಯನ್ನು ನಾವು ನೋಡ್ತಾ ಇದ್ವಿ. ಖಂಡಿತವಾಗಿ ಯಾರು ಸೂತ್ರಧಾರರಿದ್ದ ಈ ಒಂದು ಆಂಟಿ ಫೋರ್ಸ್ ಏನಿದೆ ಅದು ಸೂತ್ರಧಾರದಂತ ಬಯಲಿಗೆ ತರ್ತದೆ ಅಂತ ನನ್ನ ನಿರೀಕ್ಷೆ. ಯಾಕಂತ ಹೇಳಿದ್ರೆ ನಾವು ಆಂಟಿ ಕಮ್ಯುನಲ್ ಫೋರ್ಸ್ ನಾನು ಏನ್ ಹೇಳ್ತಾ ಇದ್ದೆ ಅಂತ ಹೇಳಿದ್ರೆ ಒಂದು SIT special investigate team ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೆ. ಬಹುಶಃ ಅದೇ ರೀತಿಯಲ್ಲಿ ಇವತ್ತು ಆಂಟಿ ಕಮ್ಯುನಲ್ ಫೋರ್ಸ್ ಅನ್ನ ಮಾಡ್ತಾರೆ, ಒಂದು ಸ್ಪೆಷಲ್ ಫೋರ್ಸ್ ಅನ್ನ ಮಾಡ್ತಾ ಇದ್ದಾರೆ. ಅದರಿಂದ ಒಂದು ವ್ಯವಸ್ಥೆ ಸುಧಾರಣೆ ಆಗಬಹುದು ನನ್ನ ಒಂದು ನಿರೀಕ್ಷೆ.
ಕಾಂಗ್ರೆಸ್ನಲ್ಲಿ ಒಂದು ಸಮುದಾಯದ ಜನ ತಮಗಾದ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರೆ ಅವರಿಗೆ ಶೋಕಾಸ್ ನೋಟಿಸ್ ಬರ್ತದೆ.
ಅದಕ್ಕೆ ನಾನು ಮಾತಾಡಿದ್ದೇನೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಹೌದು ಅವರಿಗೆ ಮನಸ್ಸಿಗೆ ನೋವಾದಾಗ ಸ್ವಲ್ಪ ಮಾತಾಡ್ತಾರೆ, ಅದನ್ನು ನಾವು ಸರಿಪಡಿಸಿಕೊಂಡು ಹೋಗ್ಬೇಕಾಗಿದೆ. ನಾವು ಪಕ್ಷದ ಬಲವರ್ಧನೆ ದೃಷ್ಟಿ ಈ ಜಿಲ್ಲೆಯಲ್ಲಿ ಜಾತ್ಯತೀತ ಶಕ್ತಿ ಬಲವರ್ಧನೆ ಆಗ್ಬೇಕು, ಜಾತ್ಯತೀತ ಒಂದು ಸಿದ್ಧಾಂತ ಬಲಗೊಳ್ಬೇಕು. ಜಾತ್ಯತೀತ ಸಿದ್ಧಾಂತ ಬಲಗೊಳ್ಬೇಕಾದ್ರೆ ನಾವು ಎಲ್ಲರನ್ನು ಒಟ್ಟಿಗೆ ಸೇರಿಸಿಕೊಂಡು ನಮ್ಮ ಪಕ್ಷವನ್ನ ಬಲಿಷ್ಠಗೊಳಿಸಬೇಕಾದ ಕ್ರಮ ಒಂದು ಕೆಲಸದಲ್ಲಿ ನಾವು ಯಾರು ಸ್ವಲ್ಪ ಮಾತಾಡಿದ್ದಾರೆ ಅವರನ್ನು ಸ್ವಲ್ಪ ಕರೆತು ಸರಿಪಡಿಸಿ ನಾವು ಪಕ್ಷವನ್ನ ಇನ್ನು ಬಲವರ್ಧನೆ ಮಾಡ್ತಕ್ಕಂಥ ಅಲ್ಲ. ಯಾರು ಹೇಳಿದ್ರು ಅಂತ, ಯಾರು ಅಧಿಕೃತವಾಗಿ ಯಾರಾದ್ರು ಹೇಳಿದ್ರ?
ಅಲ್ಲ, ಈಗಿರುವ ಸಚಿವರ ಬಗ್ಗೆ ಆಕ್ರೋಶ ಇದೆ, ಬೇಸರ ಇದೆ, ಅದಕ್ಕಾಗಿ ಕೇಳ್ತಾ ಇರೋದು.
ಹಾಗೇನು ಬೇಸರ ಅಂತಲ್ಲ. ಕೆಲವು ಈಗ ಬೇರೆ ಜಿಲ್ಲೆಯಿಂದ ಒಬ್ಬರು ಬರಬೇಕಾಗಿದೆ, ಇಲ್ಲಿ ಜಿಲ್ಲೆಯವರು ಮಂತ್ರಿಗಳಿಲ್ಲ. ಇನ್ನೊಬ್ಬರು ಬರಬೇಕಾದ್ರೂ ಬೇರೆ ಜಿಲ್ಲೆಯ ಮಂತ್ರಿ ಯಾರೋ ಒಬ್ಬರು ಮಂತ್ರಿಯಾಗಿ ಬೇರೆ ಜಿಲ್ಲೆಯವರೇ ಬರಬೇಕು ಅಲ್ವಾ? ಅವರವರ ಜಿಲ್ಲೆಯಿಂದ ಬರುವಾಗ ಎಲ್ಲ ಸಂದರ್ಭ ಬರಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಅದು ಇಲ್ಲ ಅಂತಲ್ಲ. ಆದ್ರಿಂದಾಗಿ ಈಗ ಇನ್ನೊಬ್ಬರು ಬಂದ್ರು ಕೂಡ ಬೇರೆ ಜಿಲ್ಲೆಯವರು ಬರ್ಬೇಕಲ್ಲ.
ಅದು ಜಿಲ್ಲೆಯಲ್ಲಿ ಅನುಭವಿ ಶಾಸಕರಿರುವಾಗ ಅವರನ್ನು ಸ್ಪೀಕರ್ ಮಾಡಿ ಹೊರ ಜಿಲ್ಲೆಯಿಂದ ಮಂತ್ರಿಗಳನ್ನು
ಅದು ನನ್ಗೆ ಗೊತ್ತಿಲ್ಲ. ಅದು ಗೊತ್ತು. ಸ್ಪೀಕರ್ ಅಂತಲೂ ಒಂದು ಹುದ್ದೆ, ದೊಡ್ಡ ಹುದ್ದೆ, ಅದೇನು ಸಣ್ಣ ಹುದ್ದೆ ಅಲ್ಲ.
ಪಟ್ಟಿ ಹಾಕಿದಾಗೆ ಅಲ್ವಾ?
ಹೇಗೆ ಅದು ಹೇಳುದು?
ಸರ್, ಗಡಿಪಾರು ಆದೇಶದಲ್ಲಿ ಪುತ್ತೂರಿನ ಕಾಂಗ್ರೆಸ್ ಕಾರ್ಯಕರ್ತರ ಒಂದು ಹೆಸರಿದೆ, ಅವರು ಪುತ್ತೂರು ಶಾಸಕರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಅದು ನನಗೆ ಗೊತ್ತಿಲ್ಲ. ನಾನು ಅಧಿಕೃತವಾಗಿ ಅದು ಹೇಳಲಿಕ್ಕೆ ನಾನು ಪೊಲೀಸ್ ಅಧಿಕಾರಿ ಅಲ್ಲ.
ಈಗ ನೀವೇ ಹೇಳಿದ್ರಿ ಅಧಿಕಾರಿಗಳು ಬಂದಿದ್ದಾರೆ, ಅವರು ಕೆಲಸ ಮಾಡ್ಲಿಕ್ಕೆ ಬಿಡಬೇಕು,
ಹೌದು, ಬಿಡ್ಬೇಕು ಅಂತ ಹೇಳ್ತೀನಿ ನಾನು, ಖಂಡಿತ ಹೇಳ್ತೀನಿ ನಾನು.
ಇದೇ ಅಧಿಕಾರಿ 8 ವರ್ಷ 7 ವರ್ಷದಿಂದ ನಮ್ಮ ಜಿಲ್ಲೆಯಲ್ಲೇ ಇದ್ರು. 6 ತಿಂಗಳಲ್ಲಿ ಅವ್ರನ್ನ ಎತ್ತಂಗಡಿ ಮಾಡಿಸಿದ್ರು ನಿಮ್ಮ ಸರ್ಕಾರ.
ಅವರು ಪ್ರೊಬೇಷನರ್ ಆಗಿದ್ರು, ಹೌದು. ಯಾರು ಎತ್ತ ಗಡಿಯಲ್ಲ ಅವರು ಸ್ವಾಭಾವಿಕವಾಗಿ ವರ್ಗಾವಣೆ
ಪ್ರೊಬೇಷನರಿ ಇರಲಿಲ್ಲ ಅವರು, ಪ್ರೊಬೇಷನರಿ ಕಂಪ್ಲೀಟ್ ಆಗಿ ತುಂಬಾ ವರ್ಷ ಆಗಿತ್ತು.
ಹಾಗೆ ಇರ್ಬೋದು, ನನಗೆ ಗೊತ್ತಿಲ್ಲ.
ನೀವು ಇದ್ರಿ, ನಿಮ್ಮ ಸರ್ಕಾರನೇ ಇತ್ತು, ನೀವು ಮಂತ್ರಿ ಆಗಿದ್ರಿ.
ಹೌದು, ನೀವು ಅದು ನಮ್ಗೆ ಗೊತ್ತಿಲ್ಲ. ಅವರು ವರ್ಗಾವಣೆ ಆಗೋದು ಒಂದು ಪ್ರಕ್ರಿಯೆ, ಸಹಜ ಪ್ರಕ್ರಿಯೆ. ಇವತ್ತು ನಮ್ಮ ಸರ್ಕಾರನವರು ಹಾಕಿದ್ದಲ್ಲ, ಬೇರೆ ಸರ್ಕಾರ ಹಾಕಿದ್ದಲ್ಲ, ನಮ್ಮ ಸರ್ಕಾರನ ಹಾಕಿದ್ದು.
ಇಲ್ಲ, ಆಗ್ಲೂ.
ಅವರನ್ನು ಇಲ್ಲಿ ಅಧಿಕಾರಿಯಾಗಿ ನಮ್ಮ ಸರ್ಕಾರ ಹಾಕಿದ್ದು. ಒಂದು ಒಳ್ಳೆ ಕೆಲಸ ಆಗ್ಬೇಕು ಅನ್ನೋ ದೃಷ್ಟಿಯಲ್ಲಿ ಹಾಕಿದ್ದಾರೆ.
ಇದು ಸಹಜ ಪ್ರಕ್ರಿಯೆ ಅಲ್ಲ.
ಸಹಜ ಪ್ರಕ್ರಿಯೆ ಒಂದು ಲೆಕ್ಕದಲ್ಲಿ
ವರ್ಗಾವಣೆ.
ಅಲ್ಲ, ಈ ಬಾರಿ ಕೂಡ 6 ತಿಂಗಳೊಳಗೆ ಆಗ್ತಾರ ಅಂತ.
ವರ್ಗಾವಣೆ ಹಾಗೇನಿಲ್ಲ, ನೋಡ್ತಾ ಇರಿ ಹೇಗೆ ಮಾಡ್ತಾರೆ ಅಂತ.
ಅಲ್ಲ, ಕೋಮು ಘರ್ಷಣೆ ನಿಗ್ರಹಕ್ಕೆ ನಿಮಗೆ ಕಠಿಣ ಕ್ರಮ ಕೈಗೊಳ್ಳುವ ಅಧಿಕಾರಿಗಳು ಬೇಕು.
ಬರ್ಬೋದಾ?
ಇದೇ ಮರಳು, ಬೇರೆ ಈ ಜೂಜಾಟ ಅದಕ್ಕೆಲ್ಲ ಕೈ ಹಾಕಿದ್ರೆ ವರ್ಗಾವಣೆ ಆಗ್ತಾರೆ ಅನ್ನೋದು ಸಾಮಾನ್ಯವಾಗಿ ಸಾರ್ವಜನಿಕರು ಆಡುವ ಮಾತು.
ಅದು ಅದು ನಮ್ಗೆ ಅದಿಲ್ಲ. ಅದು ನಾವು ನೀವು ಅವರಲ್ಲಿ ಕೇಳಬೇಕು, ನಮ್ಮಲ್ಲಿ ಕೇಳಿದ್ರೆ ಆಗೋದಿಲ್ಲ. ನಮಗೆ ಹೊಯ್ಗೆ ವ್ಯಾಪಾರ ಇಲ್ಲ, ಕಲ್ಲಿನ ವ್ಯಾಪಾರ ಇಲ್ಲ, ಮಣ್ಣಿನ ವ್ಯಾಪಾರ ಇಲ್ಲ, ನಾನು ಯಾವುದೇ ವ್ಯಾಪಾರ ಇಲ್ಲದಂತ ವ್ಯಕ್ತಿ.
ಅಲ್ಲ, ನೀವೆಲ್ಲ ಅಲ್ಲ, ಮಂತ್ರಿಗಳೆಲ್ಲ
ನಾನು ಅಲ್ಲ ಹೇಳಿದ್ದು, ನನ್ನಲ್ಲಿ ಕೇಳಬೇಕಾದ್ರೆ ನಾನು ಉತ್ತರ ಹೇಳ್ಬೇಕಲ್ಲ.
ನಿಮ್ಮ ಪಕ್ಷ.
ನಾನು ಅಬಕಾರಿ ಮಂತ್ರಿ ಆಗಿದೆ, ನನಗೊಂದು ವೈನ್ ಸ್ಟೋರ್ ಮಾಡಲಿಲ್ಲ ನಾನು, ಗೊತ್ತಾಯ್ತಲ್ಲ. ನಾನು ಸಾರಿಗೆ ಮಂತ್ರಿ, ಒಂದು ಬಸ್ಸು ಮಾಡಲಿಲ್ಲ ನಾನು. ನಾನು ಯಾವುದೇ ವ್ಯಾಪಾರ ನನಗೆ ಇಲ್ಲ. ನನ್ನ ಪ್ರಾಮಾಣಿಕತೆ ಬಗ್ಗೆ ಕೂಡ ಪ್ರಶ್ನೆ ಮಾಡ್ಬೋದು. ನಾವು ಎಲ್ಲ ರೀತಿಯಲ್ಲಿ ನಾವು ಸರಿ ಇದ್ದೇವೆ. ನಮಗೆ ಗಲಾಟೆ ಬೇಡ ಅಂತ ಹೇಳುವುದ್ರಲ್ಲಿ ನಾವು ಜಾತ್ಯತೀತ ಸಿದ್ಧಾಂತಕ್ಕೆ ನಾನು ಶಾಶ್ವತವಾಗಿ ಬದ್ಧನಾಗಿದ್ದವನು. ಅದಕ್ಕಾಗಿ ಈ ಜಿಲ್ಲೆಯಲ್ಲಿ ಒಂದು ಶಾಶ್ವತ ಜಾತ್ಯತೀತ ನೆಲೆಗಟ್ಟಿನಲ್ಲಿ ಶಾಂತಿ ಉಳಿಸಬೇಕು ಇಲ್ಲಿ. ಆ ದೃಷ್ಟಿಯಲ್ಲಿ ನಮ್ಮ ಪ್ರಯತ್ನಗಳು ನಮ್ಮ ರೀತಿಯಲ್ಲಿ ಏನು ಅಂತ ಈ ಪತ್ರಿಕಾಗೋಷ್ಠಿಯನ್ನು ಮಾಡುವುದು ಜನರಿಗೆ ಒಂದು ವಿಶ್ವಾಸ ಮೂಡಿಸುವ ದೃಷ್ಟಿಯಲ್ಲಿ.
ಈಗ ನಮ್ಮ ಜಿಲ್ಲೆಯಲ್ಲಿ ಈಗ ಏಕೆ ಎಚ್ಚರಗೊಂಡಿದ್ದು ಅಂತ ಸರ್ಕಾರ?
ಈಗ ಕೆಲವು ಸರಿ ನೋಡಿ, this is right time to ಈಗ ಒಂದು ಆಕ್ಟ್ ಮಾಡ್ಲಿಕ್ಕೆ ಒಂದು ಅವಕಾಶ ಖಂಡಿತ ಸಿಕ್ಕಿದೆ ಅಂತ ನನ್ನಂತೂ ಅಷ್ಟೇ ಹೇಳ್ತೇನೆ.
3-4
ನಾನು ಭೂತಕಾಲದ ಅಥವಾ ಭವಿಷ್ಯತ್ತಿನ ವಿಷಯ ಮಾತಾಡೋದಕ್ಕಿಂತ ವರ್ತಮಾನ ಸ್ಥಿತಿಯಲ್ಲಿ ಇವತ್ತು ಈ ಹಂತದಲ್ಲಿ ಅಗತ್ಯ ಇತ್ತು, ಆ ಕೆಲಸ ಮಾಡಿದ್ದಾರೆ. ಅದರಿಂದ ಪರಿಣಾಮಕಾರಿಯಾದ ಕ್ರಮ ಆಗುತ್ತೆ ಅನ್ನುವಂಥ ನಮ್ಮ ಅಪೇಕ್ಷೆ.
ಹೌದು, ವರ್ತಮಾನ ಹಂತದಲ್ಲಿ ಶಾಂತಿ ಸಭೆ ಏಕೆ ಬೇಡ?
ಯಾರು ಬೇಡ ಅಂತ ಯಾರು ಹೇಳಿಲ್ಲಲ್ಲ.
ಅಲ್ಲ, ನೀವು ಹೇಳ್ತೀರ ಅವತ್ತು ಬರಲಿಲ್ಲ, ಈಗ ವರ್ತಮಾನ
ಅಲ್ಲ, ಅವರು ಹೇಳಿದವರಿಗೆ ಯಾರು ಹೇಳಿದ್ದಾರೆ ಶಾಂತಿ ಸಭೆ ಆಗ್ಲಿಲ್ಲ ಅಂತ ಹೇಳ್ತಾರಲ್ಲ, ಅವರು ಆಗಿದ್ದಾಗ ಬಂದಿದ್ದಾರ ಅಂತ ನಾನು ಕೇಳಿದೆ ಅಷ್ಟೇ. ಶಾಂತಿ ಸಭೆ ಕರಿಬೇಕು, ಕರೀಲಿ. ಅವರು ಶಾಂತಿ ಸಭೆ ಬೇಕು ಅಂತ ಹೇಳುವವರು ನಾನಿದ್ದಾಗ ಶಾಂತಿ ಸಭೆ ಅವರು ಬಹಿಷ್ಕಾರ ಮಾಡಿದವರು.
ಈಗ ಅವರಿಗೆ ಬೇಕು ಅನಿಸ್ತಾ ಇದೆ.
ಬೇಕನ್ನಿಸ್ತದೆ, ಬೇಕನ್ನಿಸ್ತದೆ ಇಲ್ಲಮ್ಮ, ಅವರ ಅನುಕೂಲಕ್ಕಾಗಿ ಹೇಳುದು ಸುಮ್ಮನೆ. ಅವ್ರಿಗೆ ಗಲಾಟೆ ಬೇಕು, ಅಲ್ಲಿ ಹತ್ಯೆಗಳಾಗ್ಬೇಕು. ಅವರ ಮಕ್ಕಳೇನು ಜೈಲಿಗೆ ಹೋಗುದಿಲ್ಲಲ್ಲ, ಅವರ ಮಕ್ಕಳು ಸಾಯುದಿಲ್ಲಲ್ಲ. ಭಾಷಣ ಮಾಡಿದ ಕೋಮು ಘರ್ಷ, ಕೋಮು ಪ್ರಚೋದನೆ ಭಾಷಣ ಮಾಡುವ ಮಕ್ಕಳು ಏನಾದ್ರು ಸತ್ತಿದ್ದಾರೆ ಇಲ್ಲಿ ಜಿಲ್ಲೆಯಲ್ಲಿ ಇಲ್ಲಿವರೆಗೆ ಯಾರಾದ್ರೂ? ರ್ಯಾಡಿಕಲ್ಸ್ ಲೀಡರ್ಸ್, ಲೀಡರ್ಸ್ ರ್ಯಾಡಿಕಲ್ಸ್, ಇಲ್ಲಿ ಬಿಜೆಪಿ ಲೀಡರ್ಸ್ ರ್ಯಾಡಿಕಲ್ಸ್ ಇದ್ದಾರೆ. ಅವರು ಕ್ರಮ ಪ್ರಚೋದನೆ ಭಾಷಣ ಮಾಡ್ತಾರೆ, ನಾನು ನೇರವಾಗಿ ಮಾತಾಡ್ತೇನೆ. ಅವ್ರ ಮಕ್ಕಳೇನು ಸತ್ತಿದಾರ? ಅವ್ರ ಮಕ್ಕಳು ಜೈಲಿಗೆ ಹೋಗಿದ್ದಾರೆ? ಇಲ್ಲ ಅಲ್ಲ, ಯಾರ ಬಡಪಾಯಿ ಮಕ್ಕಳೆಲ್ಲ ಹೋಗುದು.
ಆದ್ರೆ ಈಗ FIR ಆಗಿರೋದು ಬೇರೆಯವ್ರ ಮೇಲೆ, ಬಿಜೆಪಿ ನಾಯಕರ ಮೇಲೆ ಆಗಿಲ್ಲಲ್ಲ, ಈಗ ನೀವೇ ಹೇಳಿದ್ರಿ ಕೋಮು ಭಾಷಣ ಮಾಡ್ತಾರೆ ಅಂತ, ಬಟ್ ಅವ್ರ ಮೇಲೆ ಅವ್ರಿಗೆ ಗಡಿ
ಕೋಮು ಭಾಷಣ ಮಾಡಿದ್ರೆ ಯಾರು ಮಾಡ್ತಾರೆ? ಅವರ ಕೋಮು ಭಾಷಣ ಮಾಡಿದವರನ್ನು ನೋಡಿಕೊಂಡು ಭಾಷಣ ಎಲ್ಲರ ಮೇಲೆ ಬರ್ಬೋದು. ನೋಡಿ, ಇವತ್ತು ನಮ್ಮ ಜಿಲ್ಲೆಯಲ್ಲಿ ನಮ್ಮ ಜನರಿಗೆ ಕಿರುಕುಳ ಕೊಡ್ಲಿಕ್ಕೆ ಮಾಡ್ತಾರೆ ಅಂತೇಳಿ ಒಬ್ಬ MLA ಅವನ ಅಮಾನತ್ ಮಾಡಿದ್ರೆ, ಕೋಮು ವರ್ಷಕ್ಕೆ ಭಾಷಣ ಮಾಡಿದ್ರೆ ಅಂತ ನಮ್ಮ ಜಿಲ್ಲೆಯಲ್ಲಿ ಆಗ್ಲಿ, ಯಾಕೆ ಆಗ್ಬಾರ್ದು? ನಾನು ಪತ್ರಿಕೆಯಲ್ಲಿ ನೋಡಿದೆ, ಒಬ್ಬ ಶಾಸಕನಿಗೆ ಅವನು ಕೋಮು ಪ್ರಸಾದ ಭಾಷಣ ಮಾಡಿದ್ದಾನೆ ಅಂತೇಳಿ ಅವನನ್ನು ಇದು ಮಾಡಿದ್ದಾರೆ, ಶಾಸಕ ಸ್ಥಾನ ಅಮಾನತಾಗಿದೆ. ಅಂತ ಕೆಲಸ ಆಗ್ಲಿ, ಯಾರು ಕೋಮು ಪ್ರಚೋದನೆ ಭಾಷಣ ಮಾಡಿದ್ದಾರೆ ಅಂತ ಅವರ ವಿಡಿಯೋ ಕ್ಯಾಸೆಟ್ ಇದೆ ಅಲ್ಲ,
ಯಾರ ಹತ್ರ ಆಗ್ರಹ ಮಾಡೋದು ನೀವು?
ಯಾರು ಮಾಡಬೇಕು ಅಂತ ಹೇಳುದು ನಾವು.
ಯಾರು ಮಾಡಬೇಕು ಅಂತ ಪ್ರಶ್ನೆ, ಯಾರು ಮಾಡಬೇಕು ಅಂತ ಪ್ರಶ್ನೆ ಬರುತ್ತೆ.
ನಿಮ್ಮ ಪಕ್ಷದ ಸರ್ಕಾರ,
ಪಕ್ಷ ಸರ್ಕಾರ ಪಕ್ಷದವರಲ್ಲೇ ನಾನು ಕೇಳುದು, ನನ್ನ ಸರ್ಕಾರದಲ್ಲಿ ನಾನು ಕೇಳುದು.
18 ಮಂದಿ ಶಾಸಕರು ನಮ್ಮ ಅಮಾನತು ಮಾಡಿ 6 ತಿಂಗಳಿಗೆ ಮುಂದೆನೆ ಒಂದು ತಿಂಗಳಾಗುವ ಮೊದಲೇ ಸರಿ ಮಾಡಿ ಆಗಿದೆ. ಇನ್ನು 18 ಶಾಸಕರನ್ನು ಅಮಾನತು ಮಾಡಿತ್ತಲ್ಲ 6 ತಿಂಗಳಿಗೆ, ಅದೀಗ ರದ್ದಾಗಿದೆ ಅಲ್ಲ ಒಂದು ತಿಂಗಳ.
ಏನಾಗಿದೆ? ಅದು ಅವ್ರಲ್ಲಿ ಕೇಳಿ ಅಮಾನತು ಅದು ನೋಡಿ, ಒಂದು ಹೇಳ್ತೇನೆ, ಶಾಸಕ ಸಭೆಯಲ್ಲಿ ಗಲಾಟೆ ಮಾಡಿ ನಮ್ಮ ಕಾಲದಲ್ಲಿ ಅಮಾನತಾಗಿದೆ ಮತ್ತು ಸರಿಯಾಗಿದೆ, ಪಾರ್ಲಿಮೆಂಟ್ ಅಲ್ಲಿ ಅಮಾನತಾಗಿದೆ ಸರಿಯಾಗಿದೆ. ಅದು ಅದು ಇದಕ್ಕೆ ಏನು ಸಂಬಂಧ ಇಲ್ಲ. ಸ್ವಲ್ಪ ದಿವಸ ಮಾಡ್ತಾರೆ, ಅದು ಅದು ಸಹಜ ಪ್ರಕ್ರಿಯೆ. ಅದು ಕೂಡ ನೀವು ದೇಶದ ಎಲ್ಲಾ ಕಡೆ ಕೂಡ ಶಾಸಕರ ಅಮಾನತ್ ಮಾಡ್ತಾರೆ, ಅದು ಅದರಲ್ಲಿ ದೊಡ್ಡ ವಿಷಯ ಏನಿಲ್ಲ. ಲೋಕಸಭೆಯಲ್ಲಿ ಅಮಾನತಾಗಿದೆ, ಅದು ಮತ್ತೆ ಸರಿಯಾಗುತ್ತೆ. ಇದು ದೇಶದ ಎಲ್ಲ ಭಾಗದಲ್ಲಿ, ಕರ್ನಾಟಕದಲ್ಲಿ ಮಾತ್ರ ಅದಕ್ಕೆ ಒಂದು ವಿಶೇಷತೆ ಇಲ್ಲ. ಹಾಸನ ಮಂಗಳೂರು ಬರೋದು ಈ ಒಂದು ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಅದು ಎಷ್ಟು ವರ್ಷ ಆಯ್ತು ಶುರುವಾಗಿ? 15 ವರ್ಷ ಆಯ್ತು. 15 ವರ್ಷದ ಹಿಂದೆ ಪ್ರಾರಂಭ ಆದದ್ದು. ಆ 15 ವರ್ಷ ಹಿಂದೆ ಪ್ರಾರಂಭ ಮಾಡಿದವರು ಯಾರು? 15 ವರ್ಷ ಹಿಂದೆ ಸರ್ಕಾರ ಯಾವುದಿತ್ತು? ಅದನ್ನು ಕೂಡ ನಾವು ನೆನಪು ಮಾಡುವ. ಇವರ ಸರ್ಕಾರ ಬಂದು 10 ವರ್ಷ ಆಯ್ತಲ್ಲ, 10 ವರ್ಷ ಆಯ್ತಲ್ಲ, ಈಗ ಮಾಡ್ತಾ ಇದ್ದಾರೆ. ಆಗಿದೆ, ಹೌದು. ಅದು ಮಾಡಿದ್ದು ಆಸ್ಕರ್ ಫರ್ನಾಂಡಿಸ್ ಭೂ ಸಾರಿಗೆ ಸಚಿವರಾಗಿದ್ದಾಗ ಮಂಜೂರಾತಿ ಆಗಿದ್ದ ರಸ್ತೆ. ಇಲ್ಲಿ ಎಲ್ಲಾ ರಸ್ತೆಗಳು
ಅಲ್ಲ, ಇವಾಗ ಉದ್ಘಾಟನೆ ಮಾಡಿದವರು ಜನಪ್ರತಿನಿಧಿಗಲ್ಲ, ಒಂದು ಗ್ರಾಮ ಪಂಚಾಯತ್
ಅದು ಅವರವ್ರು ಕೇಳಬೇಕು. ಅವ್ರಿಗೆ ಆ ಜನಪ್ರತಿನಿಧಿಗಳು ಯಾರಿದ್ದಾರೆ ಅವರಿಗೆ ಸಂತೋಷ ಇದೆ ಅಲ್ಲ, ಅದು ನನಗೆ ಬಾರಿ ಆಶ್ಚರ್ಯ. ಚುನಾಯಿತ ಜನಪ್ರತಿನಿಧಿಗಳು ಇದ್ದುಕೊಂಡು ಅವರನ್ನು ಬಿಟ್ಟು ಮಾಡಿದಾಗ ಅವ್ರಿಗೆ ಖುಷಿಯಾಗಿದೆ ಅಲ್ವಾ?
ಸರ್, ಹೆಸರು ಇಡ್ಬೋದಾ?
ಶ್ರೀರಾಮ ಮೇಲ್ಸೇತುವೆ ಅಂತ ಹಾಕಿದ್ದಾರೆ, ಅದಕ್ಕೆ ನಿಮ್ಮ ಅಭಿಪ್ರಾಯ?
ಅದು ಯಾರು ಹೇಳುದು? ಅವರೇ ಹೇಳುದ ಏನು ಗೊತ್ತಿಲ್ಲ, ಅದು ನಮ್ಗೆ ಬೇಕಾಗಿಲ್ಲ.
ಸರ್, ಈಗ ಜನರು ಹೇಳ್ತಿದ್ದಾರೆ ಇಂಥ ಸಂದರ್ಭದಲ್ಲಿ ರಮಾನಾಥ ರೈ ಅವರು ರೆಬೆಲ್ ಆಗಿದ್ರು, ಅವರಿಗೆ ಅವರು ಸಚಿವರಾಗಬೇಕಿತ್ತು. ಈಗ ನಿಮಗೆ MLC ಆಗುವಂತ ಸಾಧ್ಯತೆ ಇದೆ ಅಂತ, ಹೌದಾ?
ಇಲ್ಲ, ನಾವು ಹೇಳಿಲ್ಲ ನಿಮ್ಗೆ ನಾನು.
ಅಲ್ಲ, ಜನರು ಈಗ ನೀವು
ಅಲ್ಲ, ಯಾರು ರಾಜಕೀಯದಲ್ಲಿ ಏನು ಆಗುತ್ತೆ ಏನು ಬಿಡುತ್ತೆ ಅಂತ ಹೇಳೋದು ಮುಖ್ಯ ಅಲ್ಲ. ಜನರು ಮಾತಾಡ್ತಾರೆ, ಅದಕ್ಕೆ ನಾವು ಅದಕ್ಕೆ ಮಾತಾಡಬಾರ್ದು ಅಂತ ಹೇಳಲಿಕ್ಕೆ ಆಗುತ್ತೆ. ಅದು ಜನರ ಇಚ್ಛೆ. ಜನರು ಏನು ಹೇಳ್ತಾರೆ, ವಾಟ್ಸಪ್ ಅಲ್ಲಿ ಏನೇನು ಬರ್ತದೆ.